Hi friends, welcome to KPS Properties in Mysuru. ನಾನಿವತ್ತು ನಿಮಗೆ ಮೂಡ ಅಲಾಟೆಡು 20/30 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಪೋಸ್ಟ್ ಸೆಕೆಂಡ್ ಫೇಸಲ್ಲಿ ಬರುತ್ತೆ. West facing site, north door ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಟೋಟಲ್ಲು 10 ಪಿಲ್ಲರ್ ಹಾಕಿ ಕಟ್ಟಿರುವಂಥ ಮನೆ ಇದು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಸ್ವಂತಕ್ಕೆ ಅಂತ ಕಟ್ಕೊಂಡಿರೋ ಬಿಲ್ಡಿಂಗ್ ಇದು. ಗ್ರಾನೈಟ್ ಫ್ಲೋರಿಂಗ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಆಲ್ ಟೀಕ್ ಇದೆ. ನೋಡಿ, ನಿಮಗೆ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರು ಔಟ್ಸೈಡ್ ಪಾರ್ಕ್ ಮಾಡ್ಕೋಬೋದು, ಹಾಗೆ ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಹಾಗೆ ಮೇನ್ ಡೋರು ನಾರ್ತ್ಗೆ ಇಟ್ಟಿದ್ದಾರೆ. ಪ್ರೈಸ್ ಬಂದು ನಿಮಗೆ 98 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ಓನರ್ ವ್ಯಾಪಾರ ಇದೆ. ಸುತ್ತ ಜಾಗ ಬಿಟ್ಟಿದ್ದಾರೆ. ಮೇನ್ ಡೋರು ನಂದಿ ಬಾಗಿಲು ಅಂತ ಹೇಳ್ತಾರೆ, ಅದಕ್ಕೆ ಡೋರ್ ಇಟ್ಟಿದ್ದಾರೆ. ಹಾಗೆ ಒಳಗಡೆ ಎಂಟ್ರಿ ಆದರೆ ನಿಮಗೆ POP ಮಾಡಿದ್ದಾರೆ. ಒಂದು ಒಳ್ಳೆ ಕನ್ಸ್ಟ್ರಕ್ಷನ್ ಮನೆ ಬೇಕು ಅನ್ನೋರು ಈ ವಿಡಿಯೋನ ಪೂರ್ತಿ ನೋಡಿ. TV cabinet, ಹಾಗೆ ಸ್ಟ್ರಕ್ಚರ್ ಪೇಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಹಾಗೆ ರಿಂಗ್ ರೋಡ್ಗೆ ನಿಯರ್ ಇದೆ. ನಿಮಗೆ TV cabinet back side ಪೂಜಾ ರೂಮ್ ಬರುತ್ತೆ. ಎಂಟೈರ್ ಬಿಲ್ಡಿಂಗು ಟೀಕ್ ಯೂಸ್ ಮಾಡಿದ್ದಾರೆ. ಅಂದರೆ ನಿಮಗೆ ಬಿಲ್ಡಿಂಗ್ ವಿಂಡೋಗಳು ಔಟ್ ಸೈಡು ಪೇಂಟ್ ಮಾಡಿದ್ದಾರೆ. ಯಾಕೆಂದರೆ ನೀರು ಬಿದ್ದಾಗ ನಿಮಗೆ ವುಡ್ಡು ಹಾಳಾಗುತ್ತೆ ಅಂದ್ಬಿಟ್ಟು ಪೇಂಟು ಮಾಡಿದ್ದಾರೆ. ನೋಡಿ, ಇದು ಕಿಚನ್ನು, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಹಾಗೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ ಥಿಂಗ್ಸ್ ಇಡೋದಕ್ಕೆ. ಎಂಟೈರ್ ಬಿಲ್ಡಿಂಗು ಜಾಗ್ವಾರ್ ಫಿಟ್ಟಿಂಗ್ಸು ಯೂಸ್ ಮಾಡಿದ್ದಾರೆ. ಹಾಗೆ ಬ್ಯಾಕ್ ಸೈಡು ನಿಮಗೆ ಯುಟಿಲಿಟಿ ಇದೆ. ಇಲ್ಲಿ ಸಂಪು ಮತ್ತು ಯುಟಿಲಿಟಿ ಇಲ್ಲಿ ಮಾಡಿದ್ದಾರೆ. ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ.
ಸಿಲಿಂಡರ್ ಲೈನು ಕೂಡ ಮಾಡಿದ್ದಾರೆ, ಪೈಪ್ ಲೈನ್ನ. ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಮನೆ ಹಾಲ್ ಯಾವ ಥರ ಇದೆ, ರೂಮ್ಸ್ ಯಾವ ಥರ ಇದೆ. ಯಾಕೆಂತಂದರೆ ಕೆಲವೊಬ್ಬರು ಒಳ್ಳೆ ಕನ್ಸ್ಟ್ರಕ್ಷನ್ ಮನೆ ಬೇಕು ಸರ್, ನಮಗೆ ವಿಜಯನಗರದಲ್ಲೇ ಬೇಕು ಅನ್ನೋರು ಈ ಪ್ರಾಪರ್ಟಿನ ನೋಡಿ. ಯಾಕೆಂತಂದರೆ ನನಗೆ ಸುಮಾರು ಜನ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ ಕಮೆಂಟ್ ಬಾಕ್ಸಲ್ಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಲೋ ಬಜೆಟಲ್ಲಿ ಬೇಕು ಅಂದರೆ ಇಲ್ವಾಲ್ದ ಥರ ಮನೆಗಳು ಸಿಗುತ್ತೆ. ಸೆಂಟ್ ಜೋಸಫ್ ಸ್ಕೂಲು, ಆಚಾರ್ಯ ವಿದ್ಯಾಕುಲ ಅಲ್ಲೆಲ್ಲ ಸಿಗುತ್ತೆ. ನನ್ನ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಹಾಗೆ ಜನರಲ್ ಟಾಯ್ಲೆಟ್ ಕೂಡ ನಿಮಗೆ ಇಲ್ಲಿ ವೆಸ್ಟರ್ನ್ ಕಮೋಡು ಪ್ರೊವೈಡ್ ಮಾಡಿದ್ದಾರೆ. ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ರೆಡಿ ಟು ಮೂವ್ ಇರುವಂಥ ಮನೆ ಇದು. ಸಿಟಿಗೆ ನಿಮಗೆ 8 ಕಿಲೋಮೀಟ್ರ್ ಆಗುತ್ತೆ ಮನೆಯಿಂದ ಸಿಟಿಗೆ. ಹಾಗೆ ರಿಂಗ್ ರೋಡ್ಗೆ ನಿಮಗೆ 1 ಕಿಲೋಮೀಟ್ರ್ ಆಗುತ್ತೆ. ತುಂಬ ನಿಯರೆಸ್ಟ್ ಇರುವಂಥ ಮನೆ ಇದು. ಏಕೆಂದರೆ ವಿಜಯನಗರ ಅಂದರೆ ಕೆಲವೊಬ್ಬರು ಬಸವನಹಳ್ಳಿ ಹತ್ರ ಬರುತ್ತೆ, ದೂರ ಆಗುತ್ತೆ ಅಂತ ಕೆಲವೊಬ್ಬರು ಥಿಂಕ್ ಮಾಡ್ತಾ ಇರ್ತಾರೆ. ಆ ಥರ ಏನಿಲ್ಲ, ನಿಮಗೆ ರಿಂಗ್ ರೋಡ್ ನಿಯರ್ ಇದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಹಾಗೆ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ನಿಮಗೆ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದಂಗೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ದಿನ ಸಂಜೆ 6 ಗಂಟೆ, 6ರಿಂದ 7 ಗಂಟೆ ಅಂದರೆ ಮಿಸ್ ಆದರೆ 7 ಗಂಟೆಗೆ ಬರುತ್ತೆ. ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಲೆಫ್ಟ್ಗೆ ಒಂದು ರೂಮು, ರೈಟ್ಗೆ ಒಂದು ರೂಮ್ ಕಾಣ್ತಾ ಇದೆ. ಈಗ ನಾನು ರೈಟಲ್ಲಿರೋ ರೂಮ್ಗೆ ಹೋಗ್ತಾ ಇದ್ದೀನಿ. ಇದು ವಿತ್ ಬಾಲ್ಕನಿ ಇದೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ನೋಡಿ, ಇದು ವಾರ್ಡ್ರೋಬ್ಸು. ಯಾರೆಲ್ಲ ಒಂದು ಮನೆ ಪರ್ಚೇಸ್ ಮಾಡಬೇಕು, ಬಾಡಿಗೆಯಲ್ಲಿದ್ದು ಸಾಕಾಗಿದೆ, ಒಂದು ಸ್ವಂತ ಮನೆ ಬೇಕು ಅನ್ನೋರು ನನ್ನ ವಿಡಿಯೋಗಳನ್ನ ನೋಡ್ತಾಯಿರಿ. ಏಕೆಂದರೆ ನೋಡಿದವರೆಲ್ಲ ತಗೋಬೇಕು ಅಂತ ಅನ್ನೋದೇನಿಲ್ಲ, ಹಾಗೆ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನೋಡಿ. ಏಕೆಂದರೆ ಯಾವತ್ತಲ್ಲ ಒಂದಲ್ಲ ಒಂದಿನ ಈ ವಿಡಿಯೋಸ್ಗಳು ಯೂಸ್ ಬರುತ್ತೆ, ನಿಮಗೆ ಉಪಯೋಗ ಬರುತ್ತೆ. ಏಕೆಂತಂದರೆ ನಿಮ್ಮದೇ ಸೈಟ್ ಇದ್ದರೆ ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಹಾಗೆ ನಿಮಗೆ ಇಲ್ಲಿ ಬಾಲ್ಕನಿ ಬರುತ್ತೆ. ಎಂಟೈರ್ ಬಿಲ್ಡಿಂಗು ಜಾಗ್ವಾರ್ ಫಿಟ್ಟಿಂಗ್ ಯೂಸ್ ಮಾಡಿದ್ದಾರೆ. ಮತ್ತು ನಿಮಗೆ ಯುರೋಪ ಲಾಕ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಜಿಂದಾಲ್ SS railings ಕೂಡ ಯೂಸ್ ಮಾಡಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. TV cabinet ಎಲ್ಲ ಮಾಡಿದ್ದಾರೆ. ಮಾಸ್ಟರ್ ಬೆಡ್ರೂಮು ವಿತ್ ಅಟ್ಯಾಚ್ ಇದೆ. ಹಾಗೆ ಕಾರ್ನರ್ ವಿಂಡೋ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ಹಾಗೆ ಇಲ್ಲಿ ಬ್ಯಾಕ್ ಸೈಡ್ ಅಟ್ಯಾಚ್ ಬರುತ್ತೆ ನಿಮಗೆ. ಬಾತ್ರೂಮ್ಸ್ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಏಕೆಂದರೆ ಕೆಲವೊಂದು ಕಡೆ ಚಿಕ್ಕದು ಮಾಡಿಬಿಟ್ಟಿರ್ತಾರೆ. ಹಾಗೆ ಕ್ಲಿಯರ್ ಡಾಕ್ಯುಮೆಂಟು, ಲೋನ್ ಕೂಡ ಅವೈಲಬಿಲಿಟಿ. 98 ಲಕ್ಷ ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂತಂದರೆ ಕೆಲವೊಂದು ಕಡೆ ನಿಮಗೆ ಪಾಯಿಂಟ್ಸ್ ಯಾವ ಥರ ಬಿಟ್ಟಿರ್ತಾರೆ ಒಂದು ಐಡಿಯಾ ಬರುತ್ತೆ. ಇಲ್ಲಿ ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ ನೋಡಿ. ಇದಕ್ಕೆ ಡ್ಯಾಂಪ್ ಪ್ರೂಫ್ ಪೇಂಟ್ ಹಾಕ್ಬೇಕಿನ್ನು, ಪೇಂಟ್ ಎಲ್ಲ ಮಾಡಿ ಫಿನಿಶ್ ಮಾಡಿಕೊಡ್ತಾರೆ. ಇಲ್ಲಿ ಬಂದು ಸೋಲಾರ್ಗೆ ಪೈಪ್ಲೈನ್ಸ್ ಬಿಟ್ಟಿದ್ದಾರೆ. ಹಾಗೆ ಪಿಲ್ಲರ್ಗಳು ಇಲ್ಲಿ ನಿಮಗೆ ಕಟ್ ಮಾಡಿ ಫಿನಿಶ್ ಮಾಡಿದ್ದಾರೆ ಪಿಲ್ಲರ್ಗಳನ್ನ. ಹಾಗೆ ಹೆಡ್ರೂಮ್ ಇದು. ಮತ್ತು ನಿಮಗೆ ಓವರ್ ಟ್ಯಾಂಕು ಇಲ್ಲಿ ಕೂರಿಸಿದ್ದಾರೆ. 750 ಓವರ್ ಟ್ಯಾಂಕ್ ಇದೆ. ಕೇಬಲ್ಸ್ ಎಲ್ಲ ಆಲ್ರೆಡಿ ಪ್ರೊವೈಡ್ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. Jai Shriram. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.